ಕೊತ್ತಾಳೆ ಅಕ್ಕ ನಿನ್ನ ಮಾಯಿ.
ಕುತ್ತಾಳಕ್ಕ ನಿನ್ನ. ಇದು ಯಾರಿಗಿತ್ತು ಮೊದಲು ಹೇಳ್ರಿ ಅವಂಗ.
ಹಾ ಹಾ ರೀ.
ಯಾರು ಹೇಳವ್ರು?
ನೀವರ್ಲ.
ನಮಗ್ ಮಾಹಿತಿ ಇದ್ರ ಹೇಳೋರು.
ಆದ್ರೆ ಹೆಂಗಾಗಿತ್ತೈತಿರಿ ನೀವ್ರಿ?
ಹಾ,
ತೂತಿನ ಗಡಿಗೆ ಸೋರ್ತಿತ್ತ ಇವ್ ಹೇಳ್ತಾನ್ರಿ.
ಯಾರಿಗೆ ಸೋರ್ತಿತ್ತು?
ಮೊದಲು ಇವ್ರಿಗೆ ಸೋರ್ತಿತ್ರಿ ಅದ್ರಿ.
ಹಾ, ಎಲ್ಲಿ?
ಎಲ್ಲಿ?
ಎಲ್ಲೈತಿರಿ ನೀವು?
ಬಗಲಾಗ.
ಬಾಗಲ
ಇವ್ರ ಬಗಲಾಗ ಸೋರ್ತಿತ್ತು ಇವ್ರು ಹಿಂಗ ಇಂದ್ರಗ.
ಇವ್ರ ಇಂದ್ರಾಗ ಬಗಲಾಗ ಸೋರ್ತಿತ್ರಿ ಅದ್ರಿ.
ಹಾ,
ಅವಾಗ ಏನ್ ಮಾಡ್ತಿದ್ರಿ ಇವ್ರ ಇಂದ್ರಿ?
ಅದು ಹೆಂಗೈತಿ?
ಹಾ ರೀ.
ಸೂಜಿ ಮಾಡವ್ರ ಮಾಡ್ರ ನುಸಂಗಿಲ್ಲ ಅವು, ಸಿಕ್ಕವ್ರ ಮಾಡ್ರ ನುಸಲಾತತಿ.
ಹಿಂಗೈತಿರಿ ನೀವ? ಹಂಗ್ಯಾಂಗ್ರಿ ನುಸುದಿಲ್ರಿ ಅದ್ರಿ.
ಹಾ ಹಾ
ಬಗಲಾಗ ಕೌದಿ ಕಟ್ಕೊಂಡು ತಿರುಗ್ತಿದ್ ಇವ್ರ ಇಂದ್ರಿ.
ಇಂದ್ರ ಅದಕ್ಕೆ ಕೇಳ್ತಾಳ ಪಾರ್ವತಿ,
ಹಾ ಹಾ ರೀ. ಏನಂತ ಕೇಳ್ತಾರ ಪಾರ್ವತಿ ರೀ?
ಏನು ಇಂದ್ರ ಇದು ಏನಿದು ಎಲ್ಲ ಕಡೆ ಸೋರ್ಸೋ ತಿರ್ಗಾಡ್ಲಾತಿದಿ, ಹೊಲಸು ನಾರ್ಲಾತಿದಿ.
ಹೊಲಸನ್ನ ಆರ್ತೈತಿ, ಇದನ್ನೆಲ್ಲಾ ಸೋರ್ಸ್ಕೊತ ತಿರುಗ್ಲಾಕತೈತಿ ಕೇಳ್ತಾಳ ಪಾರ್ವತಿ ರೀ.
ಹಾ ಹಾ ತಾಯಿ, ಇದು ನಾನು ಬೆನ್ನು ಬಿಡುವಲ್ದು, ಹೆಂಗ ಮಾಡ್ಲಿ ಅಂದವು.
ಹಾ ರೀ.
ಅವಾಗ ಹೇಳ್ತಾಳಕ್ಕೆ ಆದಿಶಕ್ತಿ,
ಏನ್ ಹೇಳ್ತಾಳ ಆದಿಶಕ್ತಿ ಯಾವಾಗ್ರಿ?
ಇದನ್ನ ಕೊಟ್ಟು ಬಿಡ ನಮಗೆ ಇಪ್ಪತ್ತು ಮೊಳ ಸೀರ್ಯಾಗ ಮುಚ್ಚಿ ಹೋಗ್ತೈತಿ.
ಹೌದಲ್ಲ, ಇಪ್ಪತ್ತ ಮೊಳ ಸೀರೆ ಒಳಗ ಮುಚ್ಚಿ ಹೋಗ್ತೈತಿ.
ಹಾ, ಅದಕ್ಕೆ ದೇವತೆಗಳೆಲ್ಲ ಕೂಡಿಕೆ ಮಾತಾಡಿ ಅದ್ರೊಳಗೆ ಮೂರ್ ನಾಲ್ಕು ಭಾಗ ಮಾಡ್ರ.
ಹಾ ರೀ. ಆ ಪಾಪದೊಳಗ ನಾಲ್ಕು ಭಾಗ ಮಾಡಿದ್ರಿ.
ನಾಲ್ಕು ಭಾಗ ಮಾಡ್ರ.
ಹೌದಲ್ಲ,
ಒಂದು ಪಾಲ ಪಾಪ ಓದಕ್ಕೆ ಭೂಮಿಗೆ ಕೊಟ್ರ, ಒಂದು ಪಾಲ ಪಾಪ ಓದ ನೀರಿಗೆ ಕೊಟ್ರ, ಒಂದು ಪಾಲ ಪಾಪ ಓದ ಗಿಡಕ್ಕೆ ಕೊಟ್ರ, ಒಂದು ಪಾಲ ಪಾಪ ಓದ ಹೆಣ್ಮಕ್ಳಿಗೆ ಕೊಟ್ರ.
ಭೂಮಿ ಕೊಟ್ರಿ, ನೀರಿಗೆ ಕೊಟ್ಟಾರ್ರಿ, ಗಿಡಕ್ಕೆ ಕೊಟ್ಟಾರ್ರಿ, ಹೆಣ್ಣು ಮಕ್ಕಳಿಗೆ ಕೊಟ್ಟಾರ.
ಅದಕ್ಕೆ ನೀರಿಗೆ ಕೊಟ್ಟಾರು.
ಹಾ ರೀ.
ತೆರಿ ಬಡದ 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 ದಾಂಡಿಗೆ ನೊರಿ ಬರ್ತೈತಿ.
ನೊರಿ ಬರ್ತೈತಿ ನೀರಿಗೆ.
ಅವಾಗ ನೀರ
ಹೌದ್ರಲ್ಲ?
ಮುಡ್ಚೆಟ್ಟ ಆಗ್ತೈತಿ.
ಮುಡ್ಚೆಟ್ಟಾಗ್ತೈತಿ.
ಹಾ ರೀ.
ಅದಕ್ಕೆ ಭೂಮಿ ಸವಳಿ ಏರ್ತೈತಿ.
ಭೂಮಿ ಸವಳಿ ಇರ್ತೈತ್ರಲ್ಲ ರೀ.
ಸವಳಿ ಏರಿ ಜಾಗದಾಗ ಬೀಜ ನಾಟಂಗಿಲ್ಲ. ಮತ್ತ
ಇವ್ರ ಬೀಜ ಅಟ್ ಎಂತ ಶ್ರೇಷ್ಠ ಬೀಜ ಅಂದ್ರೂ ನಾಟೋದಿಲ್ರಿ.
ಇವ್ರ ಬೀಜಿಗೆ ಬೆಂಕಿ ಹಚ್ಚಿ ಇವ್ರ ಬೀಜ ಯಾವ ಕೇಳ ನಿನ್ನ.
ಮತ್ತೆ ಎಲ್ಲ ತಿರ್ಲಿವ್ರಿ.
ಹಾ ಹಾ ಒಟ್ಟ ಯಾವ ಬೀಜ ನಾಟಂಗಿಲ್ಲ ಅಲ್ಲಿ.
ಹಾ ರೀ. ಅಲ್ಲಿ ಸವಳು ಭೂಮಿ ಇದ್ದಲ್ಲಿ ನಾಟೋದಿಲ್ರಿ.
ಅದ ಸವಳಿ ಯಾಕೆ ಏರಿರ್ತೈತಿ ಅಂದ್ರೆ ಭೂಮಿ ಮುಡ್ಚೆಟ್ಟಾಗಿರ್ತೈತಿ.
ಹಾ ರೀ. ಹೌದ್ರಲ್ಲ ರೀ.
ಅದಕ್ಕೆ ಗಿಡ ಸಣ್ಣದಿದ್ದಾಗ ಇರಂಗಿಲ್ಲ, ದೊಡ್ಡದಾಗಣ ಅಂಟಾಗಿ ಸೋರ್ಲ ಹತ್ತತಿ ಗಿಡಕ್ಕೆ.
ಸಣ್ಣದಿದ್ದಾಗಿಲ್ರಿ, ಅಂಟಾಗಿ ಸೋರ್ತೈತ್ರಿ.
ಅವಾಗ ಗಿಡ ಮುಡ್ಚೆಟ್ಟಾಗಿರ್ತೈತಿ.
ಹೌದ್ರಲ್ಲ, ಗಿಡ ಮುಡ್ಚೆಟ್ ಆಗ್ತೈತ್ರಿ.
ಇವು ಮೂರು ಭಾಗ ಮುಗಿದು ಒಂದು ಪಾಲ ಪಾಪ ಉಳಿತು, ಅದನ್ನ ಹೆಣ್ಮಗಳಿಗೆ ಕೊಟ್ಟರು.
ಹೆಣ್ಣು ಮಕ್ಕಳಿಗೆ ಕೊಟ್ಟಾರ್ರಿ.
ಆಕೆ ತಿಂಗಳಿಗೊಮ್ಮೆ ಮುಟ್ಟ ಆಗತ್ತಾಳ.
ಹೌದ್ರಲ್ಲ?
ಇದು ಮೊದಲು ನಿನಗಿತ್ತಿದು.
ಹಾ, ಮೊದಲು ಇವಾಗಿತ್ರಿ ಇದ್ರಿ.
ಹಾ, ಅದನ್ನ ತಂದಿಕ ನಮಗೆ ಹೇಳತ್ಯಾನ.
ತಿಂಗಳಿಗೊಮ್ಮೆ ಐದು ದಿವಸ ಹೆಣ್ಣು ಮಕ್ಕಳಿಗೆ ಏನೋ ಕೊಟ್ಟಾರ್ಲೆ ರೀ.
ಹಾ
ಅದು ಹೆಣ್ಣು ಮಕ್ಕಳಿಗೆ ಬಂದ ಬಳಕ ಇವ್ ಹೊರಗೆ ಬಂದಾನ್ರಿ ಅದ್ರ ಅಂದರ್ರಿ. ಕಣದಾಳ ಭೀಮ್ರಿ.
ಹಾ ಹಾ ಇಲ್ಲ, ಅಲ್ಲೇ ಒಳಗೆ ಬೂದಿ ಆಗ್ತಿದ್ದೀವು.
ಹಾ ಹಾ ರೀ. ಒಳಗ ಬೂದಿಯಾಗಿ ಹೊಕ್ಕಿದ್ರಿ ಇವ್ರಿ.
ಹೌದೌದು.
ಹಾ ರೀ.
ಅದಕ್ಕೆ ಏನು ಕೇಳ್ತಾರೋ ಏನ ಭಾಳ ಭಾಳ ಕೇಳ್ಯಾನ.
ಏನ್ ಕೇಳ್ತಾರ್ರಿ?
ಪತಿ ವರ್ತೇರಿಗೆ ಕಾಡ್ತಾನ ಭಗವಾನ, ಶಿವ ಮಾಡಿಲ್ಲ ಶರಣ.
ಬಂದ ಮಾಡ್ತಾನ ಶರಣ. ಹೌದ್ರಲ್ಲ ರೀ?
ಹ್ಞೂನ್ರಿ.
ಹಾ ರೀ.
ಅದಕ್ಕೆ ಹೇಳ್ತಾರ
ಪತಿವರ್ತರಿಗೆ ಭಗವಾನ ಕಾಡ್ತಾನ ಅಂತ ಹೇಳ್ತಾನ್ರಿ.
ಪತಿವರ್ತರಿಗೆ ಯಾರ್ಯಾರಿಗೆ ಕಾಡಿಲ್ಲ ಅವ.
ಯಾರಿಗಿ ಕಾಡಿಲ್ಲತ್ರಿ?
ಸಾವಳಿಗೆ ಮೊಹಮ್ಮದ್ ಕವಿಗಳು ಹೇಳ್ತಾರೋ, ಪತಿವರ್ತರಿಗೆ ಒಲಿತಾನ ಭಗವಾನ, ಶಿವ ಮಾಡ್ತಾನ ಶರಣ ಅಂತ ಹೇಳ್ತಾರ ಅವ್ರು.
ಹಾ ರೀ. ಹೌದ್ರಲ್ಲ ರೀ?
ಹಾ, ಅದಕ್ಕೆ ಹೆಂಗೈತಿ?
ಹಾ ರೀ. ಹೆಂಗ ಐತೈತಿರಿ ನೀವ?
ಎಷ್ಟ ಕಾಡ್ಯಾರ ಹೇಮ ರೆಡ್ಡಿ ಮಲ್ಲಮ್ಮನ, ಬ್ಯಾಸರ ಕೊಡ್ ನೋಡಿ ಬೀಸಿ ಕೊಟ್ಟು ಮಲ್ಲಿಕಾರ್ಜುನ.
ಹೌದ್ರಲ್ಲ? ಹಾ ರೀ.
ಇವ್ ಕಾಡಿಲ್ಲ, ಬಂದಕಿ ಕೈಯಾಗ ಕೆಲಸ ಮಾಡ್ಯಾನ.
ಅಕ್ಕಿ ಕೈ ಒಳಗ ಬೀಸಾನ ಬೀಸಿ ಕೊಟ್ಟಾನ್ರಿ.
ಹಾ ಹಾ ಅದಕ್ಕೆ ಹೇಳ್ತಾರ ಅವ್ರು, ಅನುಸಯ ನಂಗ ಮಾಡ ಭಕ್ತಿ.
ಹಾ ರೀ. ಹೌದ್ರಲ್ಲ?
ಅದಕ್ಕೆ ಅನುಸಯ ಆದ್ರೂ ನಿಮ್ಮ ಮೂರು ಮಂದಿನ ಕೂಸು ಮಾಡಿ
ಮೂರು ಮಂದಿನ ಕೂಸು ಮಾಡಿ ಬಿಟ್ಟಾಳ ಇಲ್ಲಿ ನೀರ್ ಹೊಡೆದ್ರಿ.
ನಿಮಗೆ ಜೋಗಳ ಹಾಡ್ಯಾಳ.
ಹೌದ್ರಲ್ಲ?
ಆಕಿಗೆ ಯಾವಾಗ ಕಾಡಿದೀನಿ ಅಂತ ಕೇಳ್ಯಾರ ಅವ್ರ ಕವಿಗಳ.
ಹಾ ಹಾ ರೀ.
ಹಾ,
ಎಷ್ಟು ದಿನ ಇದ್ರಲ್ಲಿ
ಖರೆ ಐತ್ರಿ.
ನಾನು ಕೇಳ್ತೇವ ಅವ್ರನ್ನ.
ಕೂಸಾಗಿ ಅಲ್ಲಿ ಎಷ್ಟ್ ದಿನ ಇದ್ರತ್ತ ಕವಿಗಳು ಕೇಳ್ಯಾರ್ರಿ ಅವಂಗ್ರಿ.
ಕೂಸ ಆಗಿ ಅಲ್ಲಿ ಏಸ ದಿನ ಇದ್ರ ಆಕಿ ಮನ್ಯಾಗ.
ಹೌದ್ರಲ್ಲೇ?
ಹಾ, ಅವ್ರ ಹೆಸರು ಏನಿತ್ತು?
ಹೆಸರೇನು? ತೊಟ್ಲ ಯಾವ್ದಿತ್ತ?
ಹಿಂಗೈತಿ ಎಲ್ಲಿ?
ಹಗ್ಗ ಯಾವ್ದಿತ್ತ?
ಹಾ, ಹಾಗ ಯಾವ ಇದ್ದು ಯಾವ ದಿಕ್ಕಿಗೆ ತೂಗ್ಯಾಳತ್ರಿ ಆಕಿರಿ.
ಯಾವ ದಿಕ್ಕಿಗೆ ತೂಗಿಳ?
ಇದನ್ನೆಲ್ಲ ಹೇಳ್ತಾನೆ ಏನು ಭೀಮಾನ್ರಿ.
ಇದನ್ನ ಇವಂಗ ಕೇಳ್ತೀನಿ.
ನಡಿ ನಡಿ.
ಏ ಕೂರ್ಮ ಅವತಾರ ಮತ್ಸ್ಯ ಅವತಾರ, ಏ ಆಯ್ತು ಆಕಿಯ ಮುಂದ.
ಆಯ್ತು ಅಕ್ಕಿಯ ಮುಂದ
ಏ ವರ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ.
ನರಸಿಂಹ ಅವತಾರ ಹೆಂಗ ತಳೋ ಬಂದ ಗಿಯಗ ಗಿಯಗ
ಏ ವರ ಅವತಾರ ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ.
ನರಸಿಂಹ ಅವತಾರ ಹೆಂಗ ತಳೋ ಬಂದ ಗಿಯಗ ಗಿಯಗ
ಏ ರಾಮ ಅವತಾರ ಪರಶುರಾಮನ ಅವತಾರ, ಏ ಆಯ್ತು ಆಕಿಯ ಮುಂದ.
ಮುಂದ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ.
ಕೃಷ್ಣನ ಅವತಾರ ಇತ್ತು ಬಹಳ ಚಂದ ಗಿಯಗ ಗಿಯಗ
ಏ ದ್ವಾಪರ ಯುಗದಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಚಂದ.
ಕೃಷ್ಣನ ಅವತಾರ ಇತ್ತು ಬಹಳ ಚಂದ ಗಿಯಗ ಗಿಯಗ ಗಿಯ
ಎಲ್ಲಿಗ್ಯಾಕ ಬಂದೆ ಮೂಳ
ಮೂಳ ಯಾರಿಗೆಲ್ಲ ತಿದಿ
ಇವಂಗಲ್ಲ.
ಇವುಗರ್ಲೆ ರೀ.
ಯಾನ ಯಾ ಡಬ್ಬ ತಗೊಂಡು ಬಂದ ಅವಂಗಂದೆ ನಾನಿ ಅವ.
ಹಿಂಗತ್ರಿ ನೀವು ಡಪ್ಪ ತಂದವಂಗಲ್ರಿ.
ಹಾ,
ಇವ್ ಲಕ್ಷ್ಮಣಗ್ ಹಾಡ್ತಾನ್ಲೆ ಇವಂಗ್ರಿ.
ಅವಂಗ ಇಲ್ಲಿ ಯಾಕ ಬಂದೇವು ಮೂಳ, ನಿನ್ನ ಕರ್ಕೊಂಡು ಬತ್ತೋ ಕಾಳ.
ಹಾ ಹಾ ರೀ, ಹೌದ್ರಲ್ಲೇ?
ಹಾ ಹಾ, ಅದಕ್ಕೆ ಹೇಳ್ತಾರು ನಡೀಲಿ ಸಣ್ಣಂಗೆ.
ಹಾ ಹಾ ರೀ, ಖರೆ ಐತ್ರಲ್ಲ. ಎಲ್ಲಿಗ್ಯಾಕ ಬಂದೆ ಮೂಳ
ಮೂಳ
ನಿನ್ನ ಕರ್ಕೊಂಡ ಬತ್ತೋ ಕಾಳ.
ಕರ್ಕೊಂಡು ಬತ್ತೋ ಕಾಳ ಗಿಯಗ ಗಿಯಗ
ಸುಮ್ಮ ದುಡ್ಕೊಂಡಿರೋ ಮಡಿ ಮಳ್ಳ, ನಿನ್ನ ಮಾರಿಗೆ ಬಡ್ದೇನೆ ಮುಳ್ಳ.
ಮಡಿ ಮಾಳ ಮಾರಿಗೆ ಬಡದ ಮುಳ್ಳ ಗಿಯಗ ಗಿಯಗ
ಬನ್ನೂರ ಊರ ನಿವಳ,
ನಿವಳ
ಅಲ್ಲಿ ನಾಗೇಶ್ ಅವರ ಮ್ಯಾಳ.
ನಾಗೇಶ್ ಅವರ ಮ್ಯಾಳ ಗಿಯಗ ಗಿಯಗ
ಏ ಹೊತ್ತಿಗೆ ಪದ ಹಾಡಿ ಪಂಚಗರಿ ಹೇಳ್ಯಾನ, ಹೊತ್ತಿಗೆ ಪದ ಹಾಡಿ
ಹೊತ್ತಿಗೆ ಪದ ಮಾಡಿ ಪಂಚೇಗರಿ ಹೇಳ್ಯಾನ.
ಒಂದಿಟ್ಟ ಈ ಕಾಕಂದ ನ್ಯಾಯ ಬಗೆಹರ್ಸ.
ಹಾ ರೀ. ಹೌದ್ರಲ್ಲ, ಭಾಳ ಅವರಲ್ಲಿ ಹೋಗಿ ಕರ್ಣೆಯನ್ನ ಬಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣೆಯನ್ನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳಕೊಂಡ.
ಗಳಿಗೆ
ಏ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳಕೊಂಡ.
ಏ ಪಾಂಡವರ ಸೈನ ಕಡಿಮೆ ಐತಿ ಅಂತ ಶಕುನಿ ತಿಳ್ಕೊಂಡ. ಏ ಹಂಡ ನೀತಿಯ ಹಂಡ ಮಕ್ಕಳ ಗುಣ
ಹಿಡಕೊಂಡ,
ಏ ಹಂಡ ನೀತಿಯ ಹಂಡ ಮಕ್ಕಳ ಗುಣ
ಹಿಡಕೊಂಡ,
ಏ ಪುಂಡ ಪಾಂಡವರ ಪೇಚಿಗೆ ಶಕತನ ಅಭಿಮಾನ ಕಳಕೊಂಡ, ಪುಂಡ ಪಾಂಡವರ ಪೇಚಿಗೆ ಶಕತನ ಅಭಿಮಾನ ಕಳಕೊಂಡ,
ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನು ಉಳಕೊಂಡ. ಆಗ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳಕೊಂಡ. ಏ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನು ಉಳಕೊಂಡ. ಆಗ
ಏ ದಶರಥ ರಾಜಾಗ ಬೆಟ್ಟಾಳ ಕೈಕೆ ವಚನ ತಕೊಂಡ. ಏ ಮೋಸ ಹೋಗಿ ರಾಜ ಭಾಷೆ ಕೊಟ್ಟನೋ
ವಚನ ಕಸಿಕೊಂಡ,
ಏ ಮೋಸ ಹೋಗಿ ರಾಜ ಭಾಷೆ ಕೊಟ್ಟನೋ ವಚನ ಕಸಿಕೊಂಡ.
ಕೊಂಡ,
ಏ ಮೋಸ ಮಾಡ್ಯಾರಂದು ಶ್ರೀರಾಮನಗಲಿ ಮಣಿಯಾಗ ಮಣಕೊಂಡ, ಮೋಸ ಮಾಡ್ಯಾರಂದು ಶ್ರೀರಾಮನಗಲಿ ಮಣಿಯಾಗ ಮಣಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ
ತನ್ನ ಹೆಸರನ್ನು ಉಳ್ಳಕೊಂಡ.
ಏ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಕೌರವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ, ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನು ಉಳ್ಳಕೊಂಡ. ಆಗ
ಏ ಪಾಂಡವರಲ್ಲಿ.
ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರೇನ ಉಳಕೊಂಡ. ಏ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನ ಉಳಕೊಂಡ. ಆಗ
ಏ ಹರಿಚಂದ್ರ ವಿಶ್ವಾಮಿತ್ರ ಕಾಡಿ ನಿಮೇತಿ ಹೊತ್ತಗೊಂಡ. ಏ ಕಾಡಿ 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 ಗೊಮ್ಮೆ ತನ್ನ ತಪ ತಾನೇ ಒಪಗೊಂಡ. ಏ ಕಾಡಿ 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 ಗೊಮ್ಮೆ ತನ್ನ ತಪ ತಾನೇ
ಒಪ್ಪಗೊಂಡ.
ಏ ವಿಕ್ರಮ ರಾಜಾಗ ಪರಿ ಪರಿಶನೆ ಕಾಡಿ ಅವಂದೇನ ಕೆತ್ತಗೊಂಡ. ವಿಕ್ರಮ ರಾಜಾಗ ಪರಿ ಪರಿಶನೆ
ಶನಿ ಕಳೆ ಅವಂದೇನ ಕಿತ್ತಗೊಂಡ.
ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರಿನ
ಉಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನ ಉಳಕೊಂಡ. ಆಗ
ಏ ವಸದಿ ಒಳಗ ಹೆಸರಾದ ಅಂದೆವಾಡಿ ಹಿಂದ ಬಿರದ ಗೊಂಡ. ಏ ಗುರು ರಾಚಯನ ಮುಂದ ಅಮಿನ ಸಾಬ್ನ ಸದಾ ಹಸರ ಜೇಂಡ. ಏ ಗುರು ರಾಚಯನ ಮುಂದ ಅಮಿನ ಸಾಬ್ನ ಸದಾ ಹಸರ ಜೇಂಡ. ಏ ಕವಿಗಾರ ಕಾಸಿಮ್ಗ ವಂಚಿಸಿದ ಸುಖಯನ ಅವ ಕಂಡ. ಕವಿಗಾರ ಕಾಸಿಮ್ಗ ವಂಚಿಸಿದ ಸುಖಯನ ಅವ ಕಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ
ಹೆಸರನ್ನ ಉಳಕೊಂಡ.
ಏ
ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನ ಉಳಕೊಂಡ. ಆಗ
ಏ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ಹೆಸರೇನ ಉಳಕೊಂಡ.
ಆ ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಪಾಂಡವರಲ್ಲಿ ಹುಟ್ಟಿ ಕೌರವರಲ್ಲಿ ಹೋಗಿ ಕರ್ಣನ ಬಳಕೊಂಡ. ಕೌರವರ ಬೆನ್ನ ಶಕುನಿ ಹತ್ತಿ ತನ್ನ ಹೆಸರನ್ನ ಉಳಕೊಂಡ.